ಜೈ, ನಮಸ್ತೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈಗ ತುಂಬ ಜನ ಕೇಳ್ತಾ ಇದ್ರಿ, ರಿಲೇಷನ್ ಮತ್ತು ಓಪನ್ ರ್ಯಾಲಿ ಎಲ್ಲಿ ನಡೀತಾ ಇದೆ, ಸ್ಪೋರ್ಟ್ಸ್ ಭರ್ತಿ ಅಂತೇಳಿ. ಬಾ ಜೈ ಹಿಂದ್ ಎಲ್ರಿಗೂ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈ ರಿಲೇಷನ್ ಭರ್ತಿ ನಡೀತಾ ಇದೆ, ಹಾಗೆ ಓಪನ್ ರ್ಯಾಲಿ ಅಂತಲೇ ಅನ್ಕೊಳ್ಳಿ. ಸೊ ಇದು ಎಲ್ಲೆಲ್ಲಿ ನಡೀತಿದೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ಓಪನ್ ರ್ಯಾಲಿಗೆ ಯಾರ್ಯಾರು ತಂದೆ ಅಥವಾ ಅಣ್ಣವರು ಆರ್ಮಿಲಿ ಕೆಲಸ ಮಾಡ್ತಿರ್ತಾರೋ, ಅವ್ರ ರಿಲೇಷನ್ ಸರ್ಟಿಫಿಕೇಟ್ನ ಮಾಡ್ತಿರ್ತಾರೋ ಅಂಥ ವಿದ್ಯಾರ್ಥಿಗಳು ಹೋಗ್ಬೋದು. ಹಾಗೆ ಯಾರ್ಯಾರ ಹತ್ರ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇದೆನೋ, ಅಂದರೆ 2 ವರ್ಷದ ಒಳಗಡೆ ಯಾವುದಾದ್ರು ಗೇಮಲ್ಲಿ ಅಟೆಂಡ್ ಮಾಡಿಬಿಟ್ಟು ನೀವು ಸ್ಪೋರ್ಟ್ಸ್ ಸರ್ಟಿಫಿಕೇಟ್ಗಳನ್ನ ಹೊಂದಿದ್ರೆ ಅಂಥವ್ರು ಈ ಒಂದು ಓಪನ್ ರ್ಯಾಲಿಗಳನ್ನ ಅಟೆಂಡ್ ಮಾಡ್ಬೋದು. ಮೊದಲದಾಗಿ ಎಲ್ಲೆಲ್ಲಿ ರ್ಯಾಲಿ ನಡೀತಿದೆ, ಹಾಗೆ ಯಾವ್ಯಾವ ಡೇಟಿಗೆ ನಡೀತಿದೆ ಅನ್ನೋ ತಿಳ್ಕೊಳ್ಳೋಣ. ನೋಡಿ, ಆ ಭಾರತದಲ್ಲಿರುವಂಥ ಎಷ್ಟು ಟ್ರೈನಿಂಗ್ ಸೆಂಟರ್ಗಳಿದನೋ ಎಲ್ಲ ಟ್ರೈನಿಂಗ್ ಸೆಂಟರ್ಗಳಲ್ಲಿ ಈ ಒಂದು ಓಪನ್ ರ್ಯಾಲಿ ನಡೀತಾ ಇದೆ. ಉದಾಹರಣೆಗೆ ಈಗ ಬೆಂಗಳೂರಲ್ಲಿ AC ಇದೆ, ಬೆಳಗಾವಿಯಲ್ಲಿ ಮರಾಠ ಲೈಟ್ ಇನ್ಫೆಂಟ್ರಿ ಇದೆ, ಹಾಗೆ ಬೆಂಗಳೂರಲ್ಲಿ ಮದ್ರಾಸ್ MEG ಇದೆ, ಹಾಗೆ ಪ್ಯಾರಾ ಟ್ರೈನಿಂಗ್ ಸೆಂಟರ್ ಕೂಡ ಇದೆ. ಸೊ ಅದೆಲ್ಲ ಕಡೆನೂ ನಡೀತಾ ಇದೆ. ಆಗಸ್ಟ್ 2ನೇ ತಾರೀಕಿಂದ ಎಲ್ಲ ಕಡೆನೂ ಶುರು ಇದೆ. ಈ ಸ್ಪೋರ್ಟ್ಸ್ನವ್ರು ಏನು ಮಾಡಬೇಕು ಅಂತಂದರೆ, 2ನೇ ತಾರೀಕು ಎಲ್ಲೆಲ್ಲಿ ಟ್ರೈನಿಂಗ್ ಸೆಂಟರ್ ಇದೆನೋ ಅಲ್ಲಿ ನಿಮ್ಮ ಒಂದು ಸ್ಪೋರ್ಟ್ಸ್ ಸರ್ಟಿಫಿಕೇಟ್ಗಳನ್ನ ತಗೊಂಡು ಅಟೆಂಡ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ಹಾಗೆ ಯಾರ್ಯಾರು ರಿಲೇಷನ್ ಸರ್ಟಿಫಿಕೇಟ್ ಮೇಲೆ ಹೋಗ್ತಿದ್ರೋ ನೀವುಗಳು ಮೊದಲು ತಿಳ್ಕೊಳ್ಳಿ ಕರ್ನಾಟಕ ಯಾವತ್ತಿದೆ ಅಂತೇಳಿ. ಸೊ ಆ ನೋಟಿಫಿಕೇಶನ್ಗಳ ಬಗ್ಗೆ ನಿಮಗೆ ಹೇಳ್ತೀನಿ. ನನ್ನ ಒಂದು Teligram channel ಲಿಂಕ್ ಕೆಳಗಡೆ ಹಾಕಿರ್ತೀನಿ. ಅದರೊಳಗಡೆ ಯಾವ್ಯಾವ ಸೆಂಟ್ರಲ್ಲಿ ಯಾವಾಗ ಯಾವಾಗ ನಡೀತಾ ಇದೆ ಅಂತೇಳಿ ನಾನು PDFನ ಅಥವಾ ಸ್ಕ್ರೀನ್ಶಾಟ್ನ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಆ ಚಾನಲ್ ಒಳಗಡೆ ಜಾಯ್ನ್ ಆಗಿರಿ. ಇಲ್ಲ ನನ್ನ Instagram ಇದೆ Manthu Nation Lover, ಅದರೊಳಗಡೆ ಚಾನಲ್ ಇದೆ, ಅದರಲ್ಲಿ ಕೂಡ ಚೆಕ್ ಮಾಡ್ತಾ ಇರಿ. ಸೊ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ಹಾಕ್ತಾ ಇರ್ತೀನಿ. ಆದಷ್ಟು ಎಲ್ಲ ರೆಜಿಮೆಂಟ್ಗಳ ಬಗ್ಗೆ ಕಲೆಕ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಸ್ಪೋರ್ಟ್ಸ್ ಬಗ್ಗೆ ಹೇಳೋದಾದರೆ ನೋಡಿ, ಯಾರ ಹತ್ರ ಸರಿಯಾದ ಡಾಕ್ಯುಮೆಂಟ್ ಇದೆ ಅವ್ರು ಮಾತ್ರ ಹೋಗಿ. ಅಲ್ಲಿ ಗೇಮ್ ಟ್ರಯಲ್ ಇರುತ್ತೆ. ಸೊ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಅಲ್ಲ, ಗೇಮ್ ಟ್ರಯಲ್ ಇರುತ್ತೆ. ಆ ಟ್ರಯಲ್ ತೊಗೊಳಕ್ಕೆ ಯಾರು ಬಂದಿರ್ತೀವಿ, ನೀವು ಕಬಡ್ಡಿ ಟ್ರಯಲ್ ಕೊಡೋಕೆ ಹೋಗಿರ್ತೀರ. ಸೊ ಅಲ್ಲಿ ಕಬಡ್ಡಿ ಎಕ್ಸ್ಪರ್ಟ್ ಬಂದಿರ್ತಾರೆ. ಸೊ ಅವ್ರು ನಿಮ್ಮನ್ನ ಚೆಕ್ ಮಾಡ್ತಾರೆ, ನಿಮ್ಮಲ್ಲಿ ಆಟ ಇದೇನೇ ಇಲ್ಲೋ ಅಂತೇಳಿ. ಸೊ ಆಟ ಚೆನ್ನಾಗಿತ್ತು ಅಂತಂದರೆ ಪಕ್ಕ ಸೆಲೆಕ್ಷನ್ ಆಗ್ತಾರೆ. ನಿಮ್ಮ ಹತ್ರ ಇದೆ ಅಂದರೆ ನೋಡಿ, ಡಿಸ್ಟಿಕ್, ಸ್ಟೇಟ್, ಯೂನಿವರ್ಸಿಟಿ, ನಿಮ್ಮ ಹತ್ರ ಒಟ್ಟು ಫಸ್ಟ್ ಬಂದಿರೋದು ಒಂದು ಸರ್ಟಿಫಿಕೇಟ್ ಇದ್ದರೆ ಸಾಕು. ನ್ಯಾಷನಲ್ ಅಟೆಂಡ್ ಮಾಡಬೇಕು ಆ ಥರ ಏನಿಲ್ಲ, ಸರ್ಟಿಫಿಕೇಟ್ನ ಒಂದಿರಬೇಕು. ಯೂನಿವರ್ಸಿಟಿ ಝೋನ್ ಆಗಲಿ, ಬ್ಲೂ ಯೂನಿವರ್ಸಿಟಿ, ಇಂಟರ್ ಯೂನಿವರ್ಸಿಟಿ, ಒಟ್ಟು ನಿಮ್ಮ ಒಂದು ಪ್ಲೇಸ್ಮೆಂಟ್ ಆಗಿರಬೇಕು, ಮೆಡಲ್ ಇರಬೇಕು, ಪಾರ್ಟಿಸಿಪೇಟ್ ಮಾಡಿರಬೇಕು. ಆದರೂ ಟ್ರೈ ಮಾಡಿ, ಬಟ್ ಡೇಟ್ ತಿಳ್ಕೊಳ್ಳಿ ಅಲ್ಲಿ ಯಾವತ್ತು ಸ್ಪೋರ್ಟ್ಸ್ ಸೆಲೆಕ್ಷನ್ ಇದೆ ಅಂತೇಳಿ. ಅದಾದ ನಂತರ ಈ ರಿಲೇಷನ್ ಅವ್ರಿಗೆ ಏನಪ್ಪ ಅಂತಂದರೆ ನೋಡಿ, ನಿಮ್ಮ ಅಣ್ಣ ಅಥವಾ ನಿಮ್ಮ ತಂದೆ ಯಾವ ಸೆಂಟ್ರಿಂದ ಟ್ರೈನಿಂಗ್ ಮಾಡಿದ್ರೆ ಅದೇ ಟ್ರೈನಿಂಗ್ ಸೆಂಟ್ರಿಗೆ ಹೋಗಿ. ಅಕಸ್ಮಾತ್ ಈಗ ನನ್ನ ತಮ್ಮ ಮರಾಠ ಲೈಟ್ ಇನ್ಫೆಂಟ್ರಿಲಿ ಇದ್ದಾನೆ, ನಾನು ಅವ್ನ ಸ್ಪಾನ್ಸರ್, ಅವ್ನ ರಿಲೇಷನ್ ಸರ್ಟಿಫಿಕೇಟ್ ಮೇಲೆ ನಾನು ಸೆಲೆಕ್ಷನ್ ಹೋಗ್ತಿದ್ದೀನಿ ಅಂತಂದರೆ ನಾನು ಮರಾಠ ಲೈಟ್ ಇನ್ಫೆಂಟ್ರಿಗೆ ಹೋಗ್ಬೇಕು. ಅದು ಬಿಟ್ಟು ಬೇರೆ ಕಡೆ ಹೋದರೆ ಅಲ್ಲಿ ವೇಕೆನ್ಸಿಗಳು ಬೇರೆ ಅದರ್ ಯೂನಿಟ್ ರೆಜಿಮೆಂಟ್ನವ್ರಿಗೆ ಕಮ್ಮಿ ಕೊಡ್ತಾರೆ. ಸೊ ನಮ್ಮ ಅಣ್ಣ ಅಪ್ಪ ಎಲ್ಲಿ ಟ್ರೈನಿಂಗ್ ಮಾಡಿದಾರೋ ಅಲ್ಲೇ ಹೋದರೆ ಬೆಟರ್ ಇರುತ್ತೆ. ಹೈಟು ವೇಟು ಇದ್ರ ಬಗ್ಗೆ ಎಲ್ಲ ಸೇಮ್, ಇಂಡಿಯನ್ ಆರ್ಮಿದು ಏನಿದೆ ಅದೇ ಶೆಡ್ಯೂಲು. 160, 166 ಸೆಂಟಿಮೀಟ್ರ್ ಹೈಟ್ ಇರಬೇಕು. ಎದೆ 77, ಅಪ್ ಮಾಡಿದರೆ 5 ಸೆಂಟಿಮೀಟ್ರ್ ಹೆಚ್ಚಿಗೆ ಆಗಬೇಕು. ಎಲ್ಲ ಸೇಮ್ ಇರುತ್ತೆ. ರನ್ನಿಂಗ್ ಟೈಮಿಂಗ್ ಕೂಡ ಸೇಮ್ ಇರುತ್ತೆ.
ಮಾರ್ಕ್ಸ್ ಕೂಡ ಎಲ್ಲ ಸೇಮ್ ಇರುತ್ತೆ. ಬಟ್ ಯಾರು ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೋ ಅವ್ರಿಗೆ 2 ಸೆಂಟಿಮೀಟರ್ ಹೈಟು ಕಡಿತಾ ಇರುತ್ತೆ, ಕಮ್ಮಿ ಇದ್ರೂ ನಡೆಯುತ್ತೆ. ವ್ಯತ್ಯಾಸ ಇಷ್ಟೇ, ಇಲ್ಲಿ ರಿಲೇಷನ್ ಅವ್ರು ಮಾತ್ರ ಹೋಗ್ಬೇಕಾಗುತ್ತೆ. ನನ್ನ ಅಪ್ಪ, ನನ್ನ ಅಣ್ಣ ಆರ್ಮಿಲಿರೋರಿದ್ರೆ ಮಾತ್ರ ನಾನು ಆ ರ್ಯಾಲಿನ ಅಟೆಂಡ್ ಮಾಡೋಕ್ಕಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇಲ್ಲ. ಬಟ್ ಸ್ಪೋರ್ಟ್ಸ್ನವ್ರಿಗೆ ಯಾವುದೇ ಅವಶ್ಯಕತೆ ಇಲ್ಲ, ಅವ್ರ ಹತ್ರ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇದ್ದರೆ ಹೋಗ್ಬೋದು. ಹಾಗೆ NCC ಅವರು ಡೈರೆಕ್ಟ್ ಹೋಗೋಕೆ ಬರಲ್ಲ. ಸೊ ಯಾರ್ಯಾರು ರಿಲೇಷನ್ ಮತ್ತು ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೋ ನಿಮಗೆ NCC apply ಮಾಡ್ಕೋಬೋದು, ಅದು ಕೂಡ ಬೋನಸ್ ಮಾರ್ಕ್ಸ್ ಇದೆ. ಬರೇ ಕೇವಲ NCC ಇದೆ ಅಣ್ಣ ನಾನು ಹೋಗ್ಬೋದು ಅಂತ ತುಂಬ ಜನ ನನಗೆ ಕೇಳಿದಾರೆ. ಸೊ ನೀವು ಹೋಗೋಕ್ಕಾಗಲ್ಲ, ಸುಮ್ಮನೆ ಅಮೌಂಟ್ ವೇಸ್ಟ್ ಆಗುತ್ತೆ, ಹೋಗಕ್ಕೆ ಹೋಗಬೇಡಿ. ಈ ರ್ಯಾಲಿ ಡೇಟ್ಗಳನ್ನ ನೀವು ತಿಳ್ಕೊಬೇಕಪ್ಪ ಅಂತಂದರೆ ಒಂದು ವೆಬ್ಸೈಟ್ ಇದೆ, www.uhqrelation.com ಅಂತೇಳಿ. ಈ ಒಂದು ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಸೊ ಈ ಲಿಂಕಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು ಯಾವ ರೆಜಿಮೆಂಟಲ್ಲಿ ಯಾವಾಗ ಯಾವಾಗ ಸೆಲೆಕ್ಷನ್ಗಳು ನಡೀತಾ ಇದೆ ಅಂತೇಳಿ. ಆಲ್ಮೋಸ್ಟ್ ನಿಮಗೆ ಒಬ್ಬರಲ್ಲ ಒಬ್ಬರು ಗೊತ್ತಿರ್ತಾರೆ. ಮರಾಠ ಲೈಟ್ ಇನ್ಫೆಂಟ್ರಿ ಯಾರು ನಿಮ್ಮ ಫ್ರೆಂಡ್ ಇರ್ಬೋದು, ASL ನಿಮ್ಮ ಫ್ರೆಂಡ್ ಇರ್ಬೋದು, ಅವ್ರ ಹತ್ರ ತಿಳ್ಕೊಂಡು PDFನ ಹಾಕ್ಸ್ಕೊಳ್ಳಿ. ಹಾಕ್ಸ್ಕೊಂಡು ಅದರಲ್ಲಿ ಏನೇನು ಕೇಳಿದಾರೆ ಆ ಪ್ರಕಾರ ನೀವು ಹೋಗಿ. ಯಾಕಂತಂದರೆ ಕೆಲವೊಂದು ರೆಜಿಮೆಂಟ್ಗಳಲ್ಲಿ ಸ್ಟೇಟ್ ವೈಸ್ ಕರೀತಾರೆ. ಕರ್ನಾಟಕ, ಆಂಧ್ರಕ್ಕೆ ಒಂದಿನ ಕೊಡ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಒಂದೊಂದು ದಿನ ಇರುತ್ತೆ ಸೆಲೆಕ್ಷನು. ಹಾಗಾಗಿ ನೀವು ಇನ್ಫಾರ್ಮೇಷನ್ ಪಕ್ಕ ತಿಳ್ಕೊಂಡು ಹೋಗಿ. ನನ್ನ ಚಾನಲ್ ಆದಷ್ಟು ನಾನು ಅಪ್ಡೇಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಕರ್ನಾಟಕದವ್ರು ಯಾವತ್ತು ಹೋಗ್ಬೇಕಂತೇಳಿ ಎಲ್ಲ ರೆಜಿಮೆಂಟಿಂದ ನಾನು ಹಾಕಿರ್ತೀನಿ ಟೆಲಿಗ್ರಾಮ್ ಮತ್ತು ಇನ್ಸ್ಟಾ ಚಾನಲ್ ಒಳಗಡೆ. ಡಾಕ್ಯುಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. Aadhaar card, SLC marks card, ನಿಮ್ಮ ಸ್ಪೋರ್ಟ್ಸ್ ಮೇಲೆ ಸ್ಪೋರ್ಟ್ಸು, ರಿಲೇಷನ್ ಮೇಲೆ ಹೋಗಿದ್ರೆ ರಿಲೇಷನ್ ಸರ್ಟಿಫಿಕೇಟು, ಹಾಗೆ ಡೊಮೆಷಿಯಲ್ಲು, ಕ್ಯಾಸ್ಟು ಇವೆಲ್ಲ ಕಂಪಲ್ಸರಿ ತೊಗೊಂಡೋಗಿ. ಅಷ್ಟೊಂದೇನು ಹಾರ್ಡ್ ಇರಲ್ಲ ಡಾಕ್ಯುಮೆಂಟೇಷನು. ಆಮೇಲೆ ನಿಮಗೆ ಟೈಮ್ ಕೊಡ್ತಾರೆ. ಯಾಕಂತಂದರೆ ಇವ್ರ ರಿಲೇಷನ್ ಬರ್ತಾ ಇರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ನೀವು ಯಾರ ಮಗ ಏನು ಅಂತೇಳಿ. ಸ್ಪೋರ್ಟ್ಸ್ನವ್ರು ಮಾತ್ರ ಪಕ್ಕ ತಗೊಂಡೋಗಿ. ಈಗ ನಾರ್ಮಲ್ ಅಗ್ನಿವೀರ್ ರ್ಯಾಲಿಗೆ ಏನು ಮಾಡ್ಸಿದ್ರಲ್ಲ ಅದೇ ರೀತಿ ಡಾಕ್ಯುಮೆಂಟ್ಗಳನ್ನ ತಗೊಂಡೋಗಿ. ಹಾಗೆ ಇದು ರಿಲೇಷನ್ ಮತ್ತು ಸ್ಪೋರ್ಟ್ಸ್ ಎರಡು ಅಗ್ನಿವೀರ್ ಭರ್ತಿನ ಆಗಿರುತ್ತೆ 4 ವರ್ಷಕ್ಕೆ. ಆದರೆ ಸ್ಪೋರ್ಟ್ಸ್ನವರು 90% ನೀವು ಪಕ್ಕ ಆಗ್ತೀರಾ, ಅಂದರೆ ನೀವು ಕೊನೆವರೆಗೂ ಡ್ಯೂಟಿನ ಮಾಡ್ಬೋದು, ನಿಮಗೆ ಪರ್ಮನೆಂಟ್ ಆಗ್ತೀರಾ ನೀವು. ಬಟ್ ಅಗ್ನಿವೀರ್ ಇನ್ನು ಉಳಿದಾರಂತೂ ಅದೇ 75% ಈ ರೀತಿ ತಗೊಂತಾರೆ. ಕೊಟ್ಟಿರೋ ಡೇಟ್ಗಳಿಗಿಂತ ರ್ಯಾಲಿಗೆ ಹೋಗೋರು ಒಂದಿನ ಮುಂಚೆ ಹೋಗಿ ಅಲ್ಲಿ ಟೋಕನು ಗೀಕನು ಆ ಥರ ಏನೇನೋ ಪ್ರೊಸೀಜರ್ಗಳು ಇರುತ್ತೆ. ಸೊ ಅದನ್ನ ಮಾಡ್ಕೋಬೇಕಾಗುತ್ತೆ. ಈಗ 2ನೇ ತಾರೀಕು ಆಲ್ಮೋಸ್ಟ್ ಎಲ್ಲ ಕಡೆ ಗೇಮ್ ಸೆಲೆಕ್ಷನ್ ನಡೀತಾ ಇದೆ, ಗೇಮ್ ಟ್ರಯಲ್, ಗೇಮ್ ಅದ್ರ ಬಗ್ಗೆ. ನೀವೇನು ಮಾಡ್ಬೇಕಪ್ಪ ಅಂತಂದರೆ ಒಂದಿನ ಮುಂಚೆ ಹೋಗ್ಬಿಟ್ಟು ಅಲ್ಲೇ ತಿಳ್ಕೊಳ್ಳಿ ಏನು ಎಂತ ಎಷ್ಟು ಗಂಟೆ ರ್ಯಾಲಿ ನಡೀತಿದೆ ಅಂತೇಳಿ. ಹಾಗಾಗಿ ಇದಾಗ್ತದೆ. ಸೊ ಸ್ಪೋರ್ಟ್ಸ್ ಈ ರಿಲೇಷನಲ್ಲಿ ಹೋಗೋರಿಗೆ ಏನಪ್ಪ ಅಂತಂದ್ರೆ ಮೊದಲು ರನ್ನಿಂಗ್ ಓಡಬೇಕು, ಇದಾದ್ಮೇಲೆ ಮೆಡಿಕಲ್ ಇರುತ್ತೆ, ಮೆಡಿಕಲ್ ಆದಮೇಲೆ ಎಕ್ಸಾಮ್ ಇರುತ್ತೆ, ಇದಾದ್ಮೇಲೆ ಮೆರಿಟ್ ಲಿಸ್ಟ್ ಇರುತ್ತೆ. ಸೊ ಸ್ಪೋರ್ಟ್ಸ್ ನನಗೆ ಹೆಂಗಂತಪ್ಪ ಅಂದ್ರೆ ಅವ್ರಿಗೂ ಸಹ ಸೇಮ್ ಇರುತ್ತೆ, ರ್ಯಾಲಿ ಇರುತ್ತೆ, ಮೆಡಿಕಲ್ಲು, ಎಕ್ಸಾಮ್, ಆಮೇಲೆ ಗೇಮ್ ಟ್ರಯಲ್, ಗೇಮ್ ಟ್ರಯಲ್ ಆದಮೇಲೆ ಎಕ್ಸಾಮ್ ಇರುತ್ತೆ. ಸೊ ನಿಮಗೂ ಕೂಡ ಸೇಮ್ ಇರುತ್ತೆ. ಹಾಗಾಗಿ ಇವನ್ನೆಲ್ಲ ಅಲ್ಲಿ ಹೋಗ್ಬಿಟ್ಟು ತಿಳ್ಕೊಳ್ಳಿ, ಯಾವತ್ತು ಏನು ಟ್ರಯಲ್ ಇದೆ, ಯಾವತ್ತು ರ್ಯಾಲಿ ಇದೆ, ಡಾಕ್ಯುಮೆಂಟೇಷನ್ ಯಾವಾಗಿದೆ, ಹಾಗೆ ನಾವು ಯಾವತ್ತು ಟೋಕನ್ ತೆಗಿಸ್ಬೇಕಂತೇಳಿ. ರಿಲೇಷನ್ ಅವ್ರಿಗೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಿಮ್ಮ ತಂದೆಯವರು ಯಾವ ರೆಜಿಮೆಂಟಲ್ಲಿ ಇದ್ದಾರೋ ಅದೇ ರೆಜಿಮೆಂಟಿಗೆ ಹೋಗ್ಬಿಟ್ಟು ನೀವು ರನ್ನಿಂಗ್ನ ಟ್ರಯಲ್ ಕೊಡಿ, ಅಲ್ಲೇ ಹೋಗಿ ನೀವು ರ್ಯಾಲಿ ಅಟೆಂಡ್ ಮಾಡಿ.